ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ P K Knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಅಂದರೆ ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು ಅಂತ ತ್ರೇತಾಯುಗದಲ್ಲಿ ಶ್ರೀರಾಮ ಹೇಳಿದ ಮಾತನ್ನು ಅಕ್ಷರಶಃ ಅದನ್ನು ಹದಿನಾರನೇ ಶತಮಾನದಲ್ಲಿ ತನ್ನ ತಾಯಿನೆಲ ಹಾಗೂ ತಾಯ್ನಾಡಿನ ಪ್ರಜೆಗಳಿಗೋಸ್ಕರ ಕೆಚ್ಚೆದೆಯಿಂದ ಹೋರಾಡಿದ ಮಹಾನ್ ಹೋರಾಟಗಾರ ನಮ್ಮ ಅಖಂಡ ಭಾರತದ ಜಗದೇಕ ವೀರ ಮಹಾರಾಣಾ ಪ್ರತಾಪ್ ಸಿಂಗ್ ಅವರು ನಿಜ ಮಾಡಿ ತೋರಿಸಿದರು. ಇವರ ಒಂದು ಹೋರಾಟದ ಬದುಕು ಹೆಂಗಿತ್ತಂದ್ರ, ದಕ್ಷಿಣ ಭಾರತದ ದಕ್ಕನ್ ಪ್ರಾಂತ್ಯವನ್ನು ಆಳುತ್ತಿದ್ದ ನಮ್ಮ ಹೆಮ್ಮೆಯ ಸುಪುತ್ರ ಛತ್ರಪತಿ ಶಿವಾಜಿ ರಾಜೇ ಕೂಡ ರಾಣಾ ಪ್ರತಾಪ್ ಸಿಂಗರ ಆದರ್ಶವನ್ನು ಬಳುವಳಿಯಾಗಿ ಪಡೆದಿದ್ದರು. ಭಗವಾನ್ ಶ್ರೀರಾಮನು ಪರಸ್ತ್ರೀಯರನ್ನು ಗೌರವಿಸಿದ ರೀತಿಯಲ್ಲೇ ಹೆಣ್ಣು ಮಕ್ಕಳನ್ನು ಗೌರವಿಸುತ್ತಿದ್ದ ನಮ್ಮ ಭಾರತ ಮಾತೆಯ ಸಂಜಾತ ಮತ್ತು ಹೆಮ್ಮೆಯ ಸುಪುತ್ರ ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಪ್ರಿಯ ವೀಕ್ಷಕರೇ, ಹದಿನೈದು ನೂರ ನಲವತ್ತರ ಮೇ ಒಂಬತ್ತರಂದು ಆಗಿನ ಅಖಂಡ ಭಾರತದಲ್ಲಿ ಮೇವಾಡವೆಂಬ ಕುಂಬಾಲಗಡದಲ್ಲಿ ಸಿಸೋಡಿಯಾ ರಾಜವಂಶಕ್ಕೆ ಸೇರಿದ ರಜಪೂತ ವಂಶದ ರಾಜ ಉದಯ ಸಿಂಗ ಮತ್ತು ಮಹಾರಾಣಿ ಜಯವಂತಬಾಯಿ ಅವರ ಉದರದಲ್ಲಿ ಹಿರಿಯ ಮಗನಾಗಿ ಮಹಾರಾಣಾ ಪ್ರತಾಪ್ ಸಿಂಗ್ ಅವರು ಜನಿಸಿದರು. ರಾಣಾ ಪ್ರತಾಪ್ ಅವರ ತಾಯಿ ಮಹಾನ್ ಕೃಷ್ಣ ಭಕ್ತೆ ಜಯವಂತಬಾಯಿ ಅವರು ರಾಣಾ ಪ್ರತಾಪ್ ಸಿಂಗ್ ಅವರಿಗೆ ಬಾಲ್ಯದಲ್ಲಿಯೇ ಶ್ರೀಕೃಷ್ಣನ ಕಥೆಗಳು, ರಾಮಾಯಣ ಮತ್ತು ಮಹಾಭಾರತದಂಥ ಗ್ರಂಥಗಳ ಪರಿಚಯ ಮಾಡಿಕೊಟ್ಟಿದ್ದರು. ಮತ್ತು ರಾಣಾ ಸಾಂಗ, ಬಪ್ಪಾ ರಾವಲ್ರಂಥ ಶೌರ್ಯದ ಕಥೆಗಳು ಮಹಾರಾಣಾ ಪ್ರತಾಪ್ ಅವರಿಗೆ ಸ್ಫೂರ್ತಿ ನೀಡಿದ್ದವು. ಮಹಾರಾಣಾ ಪ್ರತಾಪ್ ಸಿಂಗ್ ಅವರಿಗೆ ಫೆಬ್ರವರಿ ಇಪ್ಪತ್ತೆಂಟು ಹದಿನೈದು ನೂರ ಎಪ್ಪತ್ತೆರಡರಲ್ಲಿ ಮೇವಾಡದ ಸಿಸೋಡಿಯಾ ರಾಜವಂಶದ ಐವತ್ನಾಲ್ಕನೇ ಆಡಳಿತಗಾರನನ್ನಾಗಿ ಆಯ್ಕೆ ಮಾಡಿ ಪಟ್ಟಾಭಿಷೇಕ ಮಾಡಲಾಯಿತು. ಮೇವಾಡ ಈಗಿನ ರಾಜಸ್ಥಾನ ರಾಜ್ಯದ ಭಾಗವಾಗಿದೆ. ರಜಪೂತರ ಶೌರ್ಯ, ಗೌರವ, ಉದಾತ್ತತೆ ಮತ್ತು ಅಪಾರವಾದ ಧೈರ್ಯದ ಪ್ರಸಿದ್ಧಿಯ ಖ್ಯಾತಿಗೆ ಚ್ಯುತಿ ಬಾರದ ಹಾಗೆ ಮಹಾರಾಣಾ ಪ್ರತಾಪ್ ಸಿಂಗ್ ಅವರು ನೋಡಿಕೊಂಡಿದ್ದರು. ಹಂಗ ಪ್ರಬಲವಾದ ದೂರದೃಷ್ಟಿಕೋನವನ್ನು ಹೊಂದಿದ್ದ ಮಹಾನ್ ವ್ಯಕ್ತಿಯಾಗಿದ್ದರು. ರಾಜಮನೆತನದ ಸಂಬಂಧಿಕರು ಹೊರಗಿನ ಶತ್ರುಗಳೊಂದಿಗೆ ಕೈಜೋಡಿಸಿ ತಮ್ಮ ಮಾತೃಭೂಮಿಯ ಮಾನಭಂಗ ಮಾಡುವ ವಿಶ್ವಾಸಘಾತುಕರ ಕಾಲಘಟ್ಟದಲ್ಲಿ ಮಹಾರಾಣಾ ಪ್ರತಾಪ್ ಅವರು ಇದಕ್ಕೆ ಅಪವಾದವೆಂಬಂತೆ ಇದ್ದರು. ಅವರು ಇದಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ಮಹಾರಾಣಾ ಪ್ರತಾಪ್ ಸಿಂಗ್ ಅವರು ಮಾತೃಭೂಮಿಯ ವಿಷಯದಲ್ಲಿ ಎಂದೂ ರಾಜಿ ಮಾಡಿಕೊಂಡವರೇ ಅಲ್ಲ.
ತನಗೆ ಏನು ಬೇಕು ಮತ್ತು ತನ್ನ ಪ್ರಜೆಗಳ ಅವಶ್ಯಕತೆ ಏನು ಎಂಬುದನ್ನು ಅವರು ಸರಿಯಾಗಿ ತಿಳ್ಕೊಂಡಿದ್ರು. ಅವರೆಂದೂ ದುರಾಸೆಯನ್ನು ಹೊಂದಿರಲಿಲ್ಲ ಮತ್ತು ತಮ್ಮ ಮಾತೃಭೂಮಿಗೆ ಎಂದಿಗೂ ದ್ರೋಹ ಮಾಡಿದವರಲ್ಲ. ಅವರ ಶ್ರೇಷ್ಠತೆ ಎಷ್ಟಿತ್ತೆಂದರೆ ಮೂಕ ಪ್ರಾಣಿಗಳೂ ಸಹ ಅವರ ಮೇಲೆ ಸಂಪೂರ್ಣ ವಿಶ್ವಾಸ ಮತ್ತು ನಿಷ್ಠೆಯನ್ನು ತೋರಿಸ್ತಿದ್ವು. ನಮ್ಮ ಇಡೀ ಅಖಂಡ ಭಾರತ ಇವತ್ತಿಗೆ ಸಣ್ಣದಾಕೊಂತ ಬರಕ್ ಕಾರಣ ನಮ್ ನಮ್ಮೊಳಗ ಒಕ್ಕಟ್ಟಿಲ್ಲದೆ ಇರೋದು. ಹಂಗ ರಜಪೂತರಾಗೂ ಒಕ್ಕಟ್ಟಿರ್ಲಿಲ್ಲ. ಹಂಗಾಗಿ Maharana pratap ಸಿಂಗ್ ಒಂದ್ ನಮೂನಿ ತೋಳಗಳ ಜೋಡಿ ಹೋರಾಡುವಂತ ಸಿಂಹದಂತಾಗಿದ್ರು ಮತ್ತು ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ದಕ್ಷಿಣ ಭಾರತದ ವೀರ ಯೋಧ ಪಾಂಡ್ಯ ಕಟ್ಟಬೊಮ್ಮನ್ ಅವರಂತೆ ಆಗಿದ್ರು. ಮತ್ತೊಂದು ವಿಷಯ ಏನಪ್ಪಾ ಅಂದ್ರ, ಹದಿನಾರನೇ ಶತಮಾನದಲ್ಲೇ Maharana pratap ಅವರು ತನ್ನ ಬಳಿ ಇರೋ ಅತ್ಯಂತ ಕಡಿಮೆ ಸಂಪನ್ಮೂಲಗಳಿಂದ ಅತ್ಯಂತ ಬಲಿಷ್ಠವಾದ ಮೊಘಲ್ ಸಾಮ್ರಾಜ್ಯವನ್ನು ಸಿಂಹ ಸ್ವಪ್ನದಂತೆ ಕಾಡಿದ್ರು. ಭಾರತದಲ್ಲಿ ತನ್ನ ಪ್ರಾಬಲ್ಯವನ್ನು ಸ್ಥಾಪಿಸಲು ಮೊಘಲ್ ದೊರೆ ಅಕ್ಬರನು ಗೆದ್ದುಕೊಂಡ ಪ್ರಾಂತ್ಯದ ಎಲ್ಲಾ ಗಂಡಸರನ್ನು ಸಾಯ ಹೊಡೆದು ಅವರ ಹೆಣ್ಣು ಮಕ್ಕಳನ್ನು ತನ್ನ ನರಭಕ್ಷಕ ಸೈನಿಕರಿಗೆ ಹಂಚಿಬಿಡುತ್ತಿದ್ದ. ಇದಕ್ಕೆ ಅವರು ಜನಾನ ಅಂತ ಕರಿತಿದ್ರು. ಅಂದ್ರ ಸಂತಿಯೊಳಗೆ ಹೆಣ್ಣು ಮಕ್ಕಳನ್ನು ಮಾರಾಟ ಮಾಡೋದು. ಆದ್ರೆ ನಮ್ಮ Maharana pratap ಮತ್ತು ಅವನ ಸೈನಿಕರು ಎಂದಿಗೂ ಅವರು ಯುದ್ಧದಲ್ಲಿ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳಿಗೆ ಹಾನಿ ಉಂಟು ಮಾಡಿದ ಉದಾಹರಣೆ ಸಿಗುವುದಿಲ್ಲ. ಉಲ್ಟಾ ಅವರು ತಮ್ಮ ವಿರೋಧಿಗಳ ಮಹಿಳೆಯರನ್ನು ಸಹ ಅತ್ಯಂತ ಗೌರವದಿಂದ ಕಾಣುತ್ತಿದ್ದರು. Maharana pratap ವಿಸ್ತರಣಾವಾದಿಯಾಗಿರಲಿಲ್ಲ. ಅವನು ತನ್ನ ಜನ್ಮಭೂಮಿ ಮತ್ತು ಜನರನ್ನು ರಕ್ಷಿಸಲು ಮಾತ್ರ ಬಯಸಿದ್ದನು. Maharana pratap ಅವರ ಶ್ರೇಷ್ಠ ವ್ಯಕ್ತಿತ್ವಕ್ಕೆ ಇನ್ನೊಂದು ಉದಾಹರಣೆ ಎಂದರೆ, ತಂದೆ ಉದಯ್ ಸಿಂಗ್ ಅವರ ಮತ್ತೊಬ್ಬ ಚಿಕ್ಕ ಹೆಂಡತಿಯ ಮಗನಾದ ಜಗಮಲ್ ಸಿಂಗ್ ಅನ್ನು ಹೆಂಡತಿಯ ಮೋಹಪಾಶಕ್ಕೆ ಒಳಗಾಗಿ ತಲೆಮಾರುಗಳಿಂದ ನಡೆದುಕೊಂಡು ಬಂದಿದ್ದ ಪರಂಪರೆಯನ್ನು ಬದಿಗಿಟ್ಟು ದೊಡ್ಡ ಮಗನನ್ನು ಬಿಟ್ಟು ಕಿರಿಯವನಾದ ಜಗಮಲ್ ಸಿಂಗನಿಗೆ ರಾಜ್ಯಾಭಿಷೇಕ ಮಾಡಿದಾಗಲೂ ತಂದೆಯ ಈ ನಿರ್ಧಾರಕ್ಕೆ ಎಂದೂ ಎದುರಾಡಿದವರಲ್ಲ. ಜಗಮಲ್ ಸಿಂಗ್ ತನ್ನ ಕರ್ತವ್ಯವನ್ನು ಸರಿಯಾಗಿ ಪಾಲನೆ ಮಾಡದೇ ಇದ್ದಿದ್ರಿಂದ ಮೇವಾಡದ ಜನರು ಮತ್ತು ಮಂತ್ರಿಮಂಡಲದ ಮುಖಂಡರೆಲ್ಲ ಸೇರಿ Maharana pratap ಅವರಿಗೆ ಅಧಿಕಾರ ಕೊಟ್ಟಿದ್ದರು. ಈ ಸಂದರ್ಭದಲ್ಲೇ ಮೊಘಲ್ ದೊರೆ ಅಕ್ಬರನು ಭಾರತದ ದೊಡ್ಡ ಭೂಭಾಗವನ್ನು ಆಳುತ್ತಿದ್ದ. ನಮ್ಮ Maharana pratap ಸಿಂಗ್ ಅವರ ಸಂಸ್ಕಾರ ಹೆಂಗಿತ್ತಂದ್ರೆ ಅವರೆಂದೂ ಇಂದ್ರಿಯ ಸುಖಗಳಿಗೆ ಬಲಿಯಾಗಲಿಲ್ಲ. ಇನ್ನುಳಿದ ರಜಪೂತ ವಂಶದ ರಾಜರು ಮೊಘಲರಿಗೆ ಸಲಾಂ ಹೊಡಿತಿದ್ದರು. ಆದ್ರ ರಾಜ Maharana pratap ಯಾರಿಗೂ ಸಲಾಂ ಹೊಡಿಲಿಲ್ಲ. ಇವರ ಒಂದು ಧೈರ್ಯ ಪ್ರವೃತ್ತಿ ಎಷ್ಟು ಪ್ರಸಿದ್ಧಿಯಾಗಿತ್ತಂದ್ರ, ಮಹಾನ್ ವ್ಯಕ್ತಿ ಅಬ್ರಹಾಂ ಲಿಂಕನ್ ಅವರ ತಾಯಿ ಮೇವಾಡದ ಪುಣ್ಯಭೂಮಿಯಿಂದ ಒಂದ್ ಹಿಡಿ ಮರಳನ್ನು ತರಲು ಹೇಳಿದ್ದರಂತೆ. ನಿಜಕ್ಕೂ ಮೇವಾಡದಂಥ ಪುಣ್ಯಭೂಮಿ Maharana pratap ಅವರಿಂದ ಆಳಲ್ಪಟ್ಟಿದೆ ಎಂಬ ಭಾವನೆಯೇ ಯಾರನ್ನಾದರೂ ಪ್ರೇರೇಪಿಸುತ್ತೆ ಅಲ್ವಾ ಸ್ನೇಹಿತರೆ?
ಹದಿನೈದುನೂರ ಎಪ್ಪತ್ತಾರರಲ್ಲಿ ನಡೆದ ಪ್ರಸಿದ್ಧ ಹಲ್ದಿಘಾಟಿ ಕದನ ಮತ್ತು ಇದಕ್ಕೂ ಮೊದಲು ಅಂದರೆ ಹದಿನೈದುನೂರ ಎಂಬತ್ತೆರಡರಲ್ಲಿ ನಡೆದ ದೇವೈರ್ ಯುದ್ಧದ ನಂತರ ಮಹಾರಾಣಾ ಪ್ರತಾಪ್ ಸಿಂಗ್ ಮೇವಾಡವನ್ನು ಬಹುಕಾಲದವರೆಗೂ ಆಳಿದನು. ಮೊಘಲ್ ದೊರೆ ಅಕ್ಬರ್ ಮೇವಾಡವನ್ನು ತನ್ನ ವಶಕ್ಕೆ ಪಡೆಯಲು ತನ್ನೆಲ್ಲ ಶಕ್ತಿಯನ್ನು ಉಪಯೋಗಿಸಿದ್ದ. ಸತತ ಎಂಟು ಬಾರಿ ರಾಜತಾಂತ್ರಿಕ ಕಾರ್ಯಾಚರಣೆ ನಡೆಸಿದ್ದ. ಆದರೆ ಅಕ್ಬರ್ನ ಯಾವ ಆಮಿಷಕ್ಕೂ ಮಹಾರಾಣಾ ಪ್ರತಾಪ್ ರಾಜಿಯಾಗಲಿಲ್ಲ. ಇದರಲ್ಲಿ ಮೇವಾಡದ ಬದಲಿಗೆ ಭಾರತದ ಅರ್ಧ ಭೂಭಾಗವನ್ನು ನೀಡುವ ಆಮಿಷವೂ ಸೇರಿಕೊಂಡಿತ್ತು. ರಾಜ ಮಹಾರಾಣಾ ಪ್ರತಾಪ್ ಸಿಂಗ್ ಅವರು ಐವತ್ತೇಳು ವರ್ಷಗಳ ಕಾಲ ಬದುಕಿದ್ದರು. ಮೇವಾಡದ ಚುಕ್ಕಾಣಿ ಹಿಡಿದ ನಂತರ ಹಿಂತಿರುಗಿ ನೋಡಿದ್ದೇ ಇಲ್ಲ. ಮೇವಾಡದ ರಕ್ಷಣೆಗೆ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದ. ಅವರ ಮರಣದ ನಂತರವೂ ಮೇವಾಡದ ನಾಣ್ಯಗಳಲ್ಲಿ ಅವರ ಭಾವಚಿತ್ರ ಹಾಗೂ ಹೆಸರುಗಳು ರಾರಾಜಿಸುತ್ತಿದ್ದವು. ಮಹಾರಾಣಾ ಪ್ರತಾಪ್ ಸಿಂಗರ ಗೇರಿಲ್ಲಾ ಯುದ್ಧ ತಂತ್ರಗಳು ನಮ್ಮ ಛತ್ರಪತಿ ಶಿವಾಜಿಯಂತಹ ದೇಶಭಕ್ತರಿಗೆ ಸ್ಫೂರ್ತಿದಾಯಕವಾಗಿದ್ದವು. ಹದಿನೈದುನೂರ ಎಪ್ಪತ್ತಾರರ ಜೂನ್ ಹದಿನೆಂಟರಂದು ಹಲ್ದಿಘಾಟಿ ಯುದ್ಧವು ಮಹಾರಾಣಾ ಪ್ರತಾಪ್ ಮತ್ತು ಅಮೀರ್ನ ರಾಜ ಮಾನ್ಸಿಂಗ್ ಪ್ರತಿನಿಧಿಸಿದ ಮೊಘಲ್ ಸೈನ್ಯದ ವಿರುದ್ಧ ನಡೆದಿತ್ತು. ಆದಾಗ್ಯೂ ಮಹಾರಾಣಾ ಪ್ರತಾಪ್ ಅವರನ್ನು ಸೋಲಿಸಲು ಆಗಿದ್ದಿಲ್ಲ. ಪ್ರತಾಪ್ರನ್ನು ಕೊಲ್ಲುವ ಹಂತದಲ್ಲಿದ್ದಾಗ ಅವರ ನಿಷ್ಠಾವಂತ ಕುದುರೆ ಚೇತಕ್ ತನ್ನ ಕಾಲಿಗೆ ಗಂಭೀರವಾದ ಗಾಯವಾಗಿದ್ದರೂ ಕೂಡ ಅವರನ್ನು ಬದುಕಿಸಿತು. ಜನವರಿ ಹತ್ತೊಂಬತ್ತು ಹದಿನೈದುನೂರ ತೊಂಬತ್ತೇಳರಲ್ಲಿ ಚಾವಂಡದಲ್ಲಿ ನಡೆದ ಬೇಟೆಯಾಡುವ ದಂಡಯಾತ್ರೆಯಲ್ಲಿ ಮಹಾರಾಣಾ ಪ್ರತಾಪ್ ಸಿಂಗ್ ಅವರು ಗಾಯಗೊಂಡು ಸಾವನ್ನಪ್ಪಿದರು. ಮಹಾರಾಣಾ ಪ್ರತಾಪ್ ಸಿಂಗ್ ಅವರ ಸಾವಿನ ಸುದ್ದಿ ಮೊಘಲ್ ದೊರೆ ಅಕ್ಬರ್ಗೆ ತಲುಪಿದಾಗ ಅಕ್ಬರ್ನ ಕಣ್ಣಲ್ಲಿಯೂ ಕೂಡ ನೀರು ಬಂದಿತ್ತು. ಅಂತಹ ಕಟುಕನ ಕಣ್ಣಲ್ಲಿಯೂ ಕೂಡ ನೀರು ಬರುವಂತೆ ಬದುಕಿದ್ದ ನಮ್ಮ ಮಹಾರಾಣಾ ಪ್ರತಾಪ್ ಸಿಂಗ್ ಎಂತಹ ಮಹಾನ್ ವ್ಯಕ್ತಿ ಎಂದು ನೀವೇ ಊಹಿಸಿಕೊಳ್ಳಿ. ಅವರ ನಂತರ ಮೇವಾಡದ ಗದ್ದಿಗೆ ಏರಿದವರು ಅವರ ಮಗ ಅಮರ್ ಸಿಂಗ್. ಅಲೆಕ್ಸಾಂಡರ್, ಅಕ್ಬರ್ನಂಥ ವಿಸ್ತಾರಣವಾದಿ ಮತ್ತು ದುರಾಶೆಯ ರಾಜರುಗಳ ನಡುವೆ ಜನ್ಮಭೂಮಿಗಾಗಿ ಹೋರಾಡಿ ನಮ್ಮ ಭಾರತ ಮಾತೆಯ ಔದಾರ್ಯವನ್ನು ಇಡೀ ಪ್ರಪಂಚಕ್ಕೆ ತಿಳಿಸಿಕೊಟ್ಟ ಮಹಾರಾಣಾ ಪ್ರತಾಪ್ ಸಿಂಗ್ರಂತಹ ಮಹಾನ್ ವ್ಯಕ್ತಿಗಳ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ನಾವು ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇವೆ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಜೈ ಶ್ರೀ ಮಹಾರಾಣಾ ಪ್ರತಾಪ್ ಸಿಂಗ್ ಕಿ ಜೈ.
ಪ್ರಿಯ ವೀಕ್ಷಕರೇ, ಈಗ ನಾನು ನಿಮಗೆ ಹೇಳಿದ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.